ಹಾಂ ಸರ್.
ಕಸ್ಟಮರೇ ನಮಗೆ ಅಭಿಮಾನಿಗಳು, ನಮ್ಮ ದೇವರು, ಅದು ಮೇಯ್ನ್ ನಮಗೆ. ಯಾವತ್ತಿಂದ ನಾನು ಅದನ್ನೇ ಅನ್ಕೊಂಬಂದಿರೋದು. ಇವತ್ತು ನನ್ನನ್ನು ಬೆಳೆಸಿದ್ದಾರೆ ಅವರು, ಅವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಇವತ್ತು ಈ ಲೆವೆಲ್ ಬೆಳಿಬೇಕು ಅಂದರೆ ನನಗೆ ಅವರೇ ಕಾರಣ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು Kathriguppe main road Vidyapeetha circle ಹತ್ರ ಸೋಮು ಚಿಕನ್ ಕಬಾಬ್ ಅಂತ ಅದ್ಭುತವಾಗಿರೋಂಥ ಕಬಾಬು ಹಾಗೂ ಬಿರಿಯಾನಿ ಸಿಗುತ್ತೆ. ಇದಕ್ಕೂ ಮುಂಚೆ ನೋಡಿದರೆ ಲೈಕ್ ಅವ್ರದ್ದೊಂದು ಚಿಕ್ಕ ಶಾಪ್ ಇತ್ತು, ಅಂದರೆ ಚಿಕ್ಕದೊಂದು ಹೋಟೆಲ್ ಇತ್ತು. ಇವಾಗ ದೊಡ್ಡ ಮಟ್ಟದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಮತ್ತು ಇವಾಗ ಹೊಸದಾಗಿ ಕಾಂಬೋಗಳೆಲ್ಲ ಶುರುವಾಗಿದೆ. ಅಂದರೆ ಚಿಕನ್ ಕಾಂಬೋ ಆಗಿರ್ಬೋದು, ಮಟನ್ ಕಾಂಬೋ ಆಗಿರ್ಬೋದು, ಮತ್ತು ಇನ್ನು ಕುಷ್ಕ ಕಾಂಬೋ ಅಂತೆಲ್ಲ ಸಿಗುತ್ತಂತೆ. ಕಬಾಬ್ ಅಂತೂ ಅಲ್ಟಿಮೇಟ್ ಆಗಿರೋದೆ, ಸಿಕ್ಕಾಪಟ್ಟೆ ಇಷ್ಟ ನನಗೂ ಕೂಡ ಕಬಾಬ್ ಅಂದರೆ. ಇಲ್ಲಿ ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದು ಒಳ್ಳೆ ಕಾಂಬೋ, ಮಟನ್ ಕಾಂಬೋ ಕೊಡಿಸ್ತೀನಿ, ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ತಮ್ಮ ಹೆಸರು?
ಸೋಮಶೇಖರ್ ಅಂದ್ಬಿಟ್ಟು, ಸೋಮು ಕಬಾಬ್ ಅಂತ.
ಸೋಮಶೇಖರ್ ಅವರು. ಸೋಮು ಕಬಾಬ್. ಸರ್ ಯಾವಾಗಿಂದ ಶುರುವಾಗಿದ್ದು ಸೋಮು ಕಬಾಬ್?
ಸರ್ ಒಂದು 11 ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
11 ವರ್ಷ ಆಯಿತು.
11 ವರ್ಷ ಆಯಿತು. ತಳ್ಳಗಡಿಯಲ್ಲಿ ಮಾಡ್ತಾಯಿದ್ದೆ ಫಸ್ಟು. ಅಲ್ಲಿಂದ ಮುಂದೆ ಒಂದು ಚಿಕ್ಕದಾಗಿ ಒಂದು ಅಂಗಡಿ ಸಿಕ್ತು, ಅಂಗಡಿ ಮಾಡ್ದು.
ಹಾಂ, ಓಕೆ. ಹಾಂ,
ಸ್ವಲ್ಪ ಅಲ್ಲಿ ಕ್ರೌಡು ಜಾಸ್ತಿ ಆಯಿತು, ನಿಂತ್ಕೊಳ್ಳೋಕ್ಕೆಲ್ಲ ಜಾಗ ಇರಲಿಲ್ಲ.
ಓಕೆ. ಹಾಂ,
ತುಂಬ ಜನ ಕೇಳ್ತಾಯಿದ್ರು, ಏನೋ ಸಿಟ್ಟಿಂಗ್ ಮಾಡಿ ಕುತ್ಕೊಳ್ಳೋಕ್ಕೆ, ಸ್ವಲ್ಪ ನಿಂತ್ಕೊಳ್ಳೋಕೆ ಏನೋ ವ್ಯವಸ್ಥೆ ಮಾಡಿ, ನಾವಿಲ್ಲಿ ರೋಡಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಹಂಗೆ ಹಿಂಗೆ, ನಿಮ್ಗೆ ತುಂಬ ಚೆನ್ನಾಗಿದೆ, ಯಾಕೆ ಈ ಥರ ಮಾಡಬಾರ್ದು ಅಂತ ತುಂಬ ಜನ ಕೇಳ್ತಾಯಿದ್ರು.
ಹಾಂ. ಓಕೆ
ನಿಯರ್ ಬೈ ದೇವ್ರ ದಯಿಂದ ನಮ್ಗೆ ಇಲ್ಲೇ ಪಕ್ಕದಲ್ಲಿ ಒಂದು ಅಂಗಡಿ ಸಿಕ್ತು, ಅಂಗಡಿ ಮಾಡೋದು ದೊಡ್ಡದಾಗೆ.
ಓಕೆ
ಸೊ ಸಿಟ್ಟಿಂಗು ಇದೆ, ಸ್ಟ್ಯಾಂಡಿಂಗು ಇದೆ.
ಓಕೆ.
ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು.
ಆರಾಮ್ಸೆ ಊಟ ಮಾಡ್ಬೋದು.
ಎಲ್ಲ ಥರ ಸ್ಪೆಷಾಲಿಟಿ ಇದೆ, ಚೆನ್ನಾಗಿದೆ.
Okay, super sir.
ಬಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತ welcome ಮಾಡಿ ಹೋಗ್ತಾ ಇದ್ದಾರೆ ತುಂಬ ಕಸ್ಟಮರು.
ಓಕೆ ಓಕೆ.
ಇನ್ನೊಂದು ಸ್ವಲ್ಪ ಜನಕ್ಕೆ ನಮಗೆ ಗೊತ್ತಾಗಿಲ್ಲ, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿರೋದು.
ಹ್ಞೂ. ಓಕೆ.
ಬರ್ತಾ ಇರೋರು ಅಲ್ಲೊಂದು ಇಬ್ಬರು ಸೆಕ್ಯೂರಿಟಿ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಏನೇ ಹಾಕಿದ್ರು ಅವ್ರು ಇಲ್ದೇ ಇರೋ ಟೈಮಲ್ಲಿ ಒಬ್ಬೊಬ್ರು ಬಂದು ಹಂಗೆ ನಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ.
ಗೊತ್ತಾಗಲಿ ಅಂತ ಸ್ವಲ್ಪ ನಾನು ಇದು ಮಾಡ್ತಾಯಿದ್ದೀನಿ sir.
Okay, super sir. Sir, ಏನೇನೆಲ್ಲ ಸಿಗತ್ತೆ?
ಸರ್, ನಮ್ಮ ಹತ್ರ ಮಟನ್ ಬಿರಿಯಾನಿ, Chicken Briyani, Kushka, ಕಬಾಬು, ಆಮೇಲೆ ಕಾಂಬೋ ಆಫರ್ ಅಂತ ಬೇರೆ ಮಾಡಿದ್ದೀವಿ.
ಹ್ಞೂ
ಮಟನ್ ಬಿರಿಯಾನಿ ಕಾಂಬೋ ಒಂದು 280 ರುಪೀಸು.
ಹ್ಞೂ
ಒಂದು ಮಟನ್ ಬಿರಿಯಾನಿ, 3 ಪೀಸ್ ಕಬಾಬು, 2 ಪೀಸ್ ಚಿಕನ್ ಫ್ರೈ, ಒಂದು ಎಗ್ ಬರುತ್ತೆ.
ಹ್ಞೂ
ಒಬ್ಬರು ಆರಾಮಾಗಿ ಊಟ ಮಾಡ್ಬೋದು.
ಹ್ಞೂ ಹ್ಞೂ
ಮಟನ್ ಪೀಸು ದಪ್ಪ ದಪ್ಪ 3 ಪೀಸ್ ಹಾಕ್ತೀವಿ.
ಹ್ಞೂ ಹ್ಞೂ.
ಪ್ಲೈನ್ ಮಟನ್ ಬಿರಿಯಾನಿ ತೊಗೊಂಡ್ರೆ 4 ಪೀಸ್ ಬರುತ್ತೆ. ಕಾಂಬೋದಲ್ಲಿ ಮಾತ್ರ 3 ಪೀಸ್ ಬರುತ್ತೆ.
ಓಕೆ
ಪ್ರತಿಯೊಂದು 3 ಪೀಸ್. ಫ್ರೈ ಮಾತ್ರ 2 ಪೀಸು, ಕಬಾಬ್ 3 ಪೀಸು, ಒಂದು ಬಿರಿಯಾನಿ, ಒಂದು ಮೊಟ್ಟೆ, ಒಂದು ಫುಲ್ ಮೀಲ್ಸು ಆರಾಮಾಗಿ ಊಟ ಮಾಡ್ಬೋದು.
ಓಕೆ ಓಕೆ ಓಕೆ.
ಎಲ್ಲೋ ಬೇರೆ ಕಡೆ ಎಲ್ಲ 299, 499 ಮಾಡ್ತಾರೆ.
ಹೌದು,
ಬಂದು ಟೇಸ್ಟ್ ಮಾಡಿ ನೋಡಲಿ, ಇದಕ್ಕೂ ಅದಕ್ಕೆ ಹೊರ್ತಾದರೆ ಕಂಟಿನ್ಯೂ ಮಾಡಲಿ.
ಸತ್ಯ.
ರೀಸನ್ ಏನಿದ್ರೆ ಅದನ್ನ ಹೇಳಿ, ನಮಗೇನು ತೊಂದರೆ ಇಲ್ಲ. ಆಟೋ ಡ್ರೈವರ್ ಆಗಲಿ, ನಮ್ಮ ಲೆವೆಲ್ ತಗೊಂಡು ಮಿಡ್ಲ್ ಕ್ಲಾಸ್ ಜನಗಳು ಎಲ್ಲರೂ ಬರಲಿ, ನಮ್ಗೆ ಹೈಫೈ ಎಲ್ಲ ಬರಬೇಕು.
ಹ್ಞೂ.
ಬಂದು ಊಟ ಮಾಡಿ. 130 ರೂಪಾಯಿಗೆ ಒಳ್ಳೆ ಕಾಂಬೋ, ಒಂದು ಕುಷ್ಕ, 3 ಪೀಸ್ ಕಬಾಬು, 2 ಪೀಸ್ ಚಿಕನ್ ಫ್ರೈ, ಒಂದು ಮೊಟ್ಟೆ, ಸಾಕು, ಫುಲ್ ಮೀಲ್ಸು.
ಹಾಂ. ಓಕೆ.
ಸಾಕಾಗದೇ ಇರ್ಬೇಕಾದ್ರೆ ಒಂದು ಸ್ವಲ್ಪ ರೈಸ್ ಕೊಡಲಿ, ರೈಸ್ ಕೇಳಲಿ, ನಾವೇ ಎಕ್ಸ್ಟ್ರಾ ಹಾಕ್ತೀವಿ.
ಹಾಂ, ಎಕ್ಸ್ಟ್ರಾ.
ಕಮ್ಮಿ ಆಯಿತು ಸರ್ ರೈಸ್ ಅಂತ ಬಾಯಿ ಬಿಟ್ಟು ಕೇಳಿ, ನಾವು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳಲ್ಲ.
ಹಾಂ
ಆ ಕಾಂಬೋದಲ್ಲಿ ತೊಗೊಂಡ್ರೆ ತೊಗೊಳ್ಳಿ, ನಮಗೇನಿಲ್ಲ, ಅದೇನು ಹಾಂ ಸಿಗುತ್ತೆ.
ಹಾಂ, ಸ್ವಲ್ಪ ರೈಸ್ ಬೇಕು ಅಂದರೆ ಸಿಗುತ್ತೆ ಒಟ್ಟಲ್ಲಿ.
ಊಟ ಮಾಡಲಿ, ಊಟ ಮಾಡೋದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಏ ಸೂಪರ್.
ಇಷ್ಟೇ ಮಾಡಿದೀವಿ ಅಂತ ಇನ್ನೊಂದು ತುತ್ತಲ್ಲಿ ರೈಸ್ ಏನಾಗ್ಬಿಡ್ತದೆ.
ಏ ಸತ್ಯ. ಹೌದು,
ಭಗವಂತ ಕೊಡೋ ಕಡೆ ಎಲ್ಲ ಕೊಡ್ತಾನೆ. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಕಸ್ಟಮರೇ ನಮಗೆ ಅಭಿಮಾನಿಗಳು, ನಮ್ಮ ದೇವರು, ಅದು ಮೇಯ್ನ್ ನಮಗೆ. ಯಾವತ್ತಿಂದನೂ ನಾನು ಅದನ್ನೇ ಅನ್ಕೊಂಬಂದಿರೋದು. ಇವತ್ತು ನನ್ನನ್ನು ಬೆಳೆಸಿದ್ದಾರೆ ಅವರು, ಅವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಇವತ್ತು ಈ ಲೆವೆಲ್ ಬೆಳಿಬೇಕು ಅಂದರೆ ನನಗೆ ಅವರೇ ಕಾರಣ. ಒಂದೊಂದು ಸರಿ ರಶ್ ಇದ್ದಾಗ ಒಂದು ಸ್ವಲ್ಪ ಏರುಪೇರು ಆಗ್ತವೆ. ಐದು ಬೆಳ್ಳು ಒಂದೇ ಸಮಯ ಇರಲ್ಲ, ಇರೋನೊಬ್ಬ ಹುಡುಗರು ಇರಲ್ಲ.
ಸತ್ಯ.
ದಯವಿಟ್ಟು ಬೇಜಾರು ಮಾಡ್ಕೊಬಾರ್ದು ಯಾರೂ, ದಯವಿಟ್ಟು ಸಹಕರಿಸ್ಬೇಕು.
ಓಕೆ,
ಒಂದು ತಳ್ಳಗಾಡಿ ಚಿಕ್ಕದ್ರಲ್ಲಿ ಬರೀ ಒಂದು ಕೋಳಿ ಒಂದು 2 kg 2.5 kg ಕಬಾಬ್ ಹಾಕ್ಕೊಂಡು ಒಂದು 2 kg rice ಹಾಕ್ಕೊಂಡು ಬಂದವನು ಇವತ್ತು. ಅಭಿಮಾನಿಗಳದು ನಮ್ಮ ದೇವರು, ಅವ್ರ ಆಶೀರ್ವಾದ ನಮ್ಗೇನಿದಾರೋ ಅವ್ರ ಆಶೀರ್ವಾದ, ಅವರಿಂದನೇ ನಾವು.
ಜನಗಳ ಆಶೀರ್ವಾದ. ಮತ್ತಿನ್ನು ಟೈಮಿಂಗ್ಸ್ ಏನಿದೆ ಸರ್ ಹೋಟೆಲ್?
ಹೋಟೆಲ್ಲು 11:30ಗೆ ಓಪನ್ ಆಗುತ್ತೆ, 12 ಸ್ಟಾರ್ಟು ಬೆಳಿಗ್ಗೆ.
ಹ್ಞೂ.
ಮಾಮೂಲಿ ಮಧ್ಯಾಹ್ನ 4 ಗಂಟೆ ಕ್ಲೋಸು.
ಓಕೆ
ತಿರ್ಗಿ ಈವ್ನಿಂಗ್ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 6:30ಗೆಲ್ಲ ಬರ್ತೀವಿ.
ಓಕೆ.
ನಾವು ಬೇರೆ ಕಡೆ ಮಾಡ್ಕೊಂಡು ತರೋದಲ್ವಾ, ಒಂದು ಹಾಫ್ ಆನ್ ಅವರ್ ನಮಗೆ ಶಿಫ್ಟಿಂಗ್ ಎಲ್ಲ ಬೇಕು.
ಹೌದು.
7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಕುಕ್ಕರ್ ರೆಡಿ ಇರ್ತದೆ.
ಓಕೆ, ಎಷ್ಟು ಗಂಟೆವರೆಗೂ ಇರುತ್ತೆ ಸರ್?
10:30 ಲಾಸ್ಟು.
10:30 ಲಾಸ್ಟು. ಮತ್ತು ಸಂಡೇ ಏನೋ ಸ್ಪೆಷಲ್ ಇದೆ ಸರ್?
ಸಂಡೇ ಬೆಳಿಗ್ಗೆ ಕಾಲು ಸೂಪು ತಟ್ಟೆ ಎಲ್ಲ ಮಾಡ್ತಾಯಿದ್ದೀವಿ. ಈಗ ಒಂದು ಆಲೆ 5 ವಾರ ಆಗಿದೆ, ಚೆನ್ನಾಗಿ ಓಡ್ತಾ ಇದೆ.
ಓಕೆ ಓಕೆ.
5 ಗಂಟೆಗೆ ಸ್ಟಾರ್ಟು, 5, 5:30ಗೆಲ್ಲ ಸ್ಟಾರ್ಟ್ ಆಗಿರ್ತದೆ.
ಬೆಳಿಗ್ಗೆ 5 ಗಂಟೆಗೆ sir? ಓಕೆ ಓಕೆ, super sir.
10:30 ಗಂಟೆ ಇರುತ್ತೆ, 10:30 ಮೇಲೆ ಇರಲ್ಲ. ಭಾನುವಾರ ಮಾತ್ರ ಬೆಳಿಗ್ಗೆ ಮಾಡ್ತೀವಿ.
Okay, super sir. ಮತ್ತು ನಾನು ಸೋಮು ಕಬಾಬ್ಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ sir?
Sir, near by location Vidyapeetha circle signal, Kathriguppe main road, ಪಕ್ಕ ಟೆಂಡರ್ ಚಿಕನ್ ಇದೆ.
ಓಕೆ,
ಟೆಂಡರ್ ಚಿಕನ್ ಪಕ್ಕದಲ್ಲ, ಪಕ್ಕದ ಅಂಗಡಿನೇ.
ಪಕ್ಕದ.
ಸಿಗ್ನಲಿಂದ ಒಂದು 100 ಮೀಟರ್ಸು, ಹಳೆ ಅಂಗಡಿಯಿಂದ 50 metres.
Okay, fine sir. Thank you sir, thank you so much. Thank you sir, thank you.
ಕೊಡಿ.
Chicken Briyani. Somu chicken ಕಬಾಬಲ್ಲಿ mutton combo ತೊಗೊಂಡಿದ್ದೀವಿ. ಮಟನ್ ಕಾಂಬೋಲಿ ಏನೇನು ಬರುತ್ತೆ ಅಂದರೆ ಮಟನ್ ಬಿರಿಯಾನಿ ಇದೆ, ಹಾಗೂ ಚಿಕನ್ ಫ್ರೈ ಇದೆ, ಹಾಗೂ ಕಬಾಬ್ ಇದೆ. ಕಬಾಬ್ ಅಂತ ಸಿಕ್ಕಾಪಟ್ಟೆ ಫೇಮಸ್ಸು. ಮತ್ತು ಇನ್ನು ಹೆವಿ ಕ್ರೌಡ್ ಬೇರೆ. ಸೊ ಲೈನ್ ನಿಂತು ತಳ್ಳಾಡಿ ನೂಕಾಡಿ ತೊಗೊಬೇಕು. ಸೊ ಮತ್ತು ಇನ್ನು ಕಬಾಬ್ ಬೇರೆ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಿರ್ತಾರೆ. ಯಾವುದೇ ರೀತಿ ತಣ್ಣಗಿರೋ ಕಬಾಬ್ ಅಂತ ನಿಮಗೆ ಕೊಡಲ್ಲ. ಬಿಸಿ ಬಿಸಿ ಕಬಾಬ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಒಳ್ಳೆ ಮಜಾ ಕೊಡುತ್ತೆ. ಸೊ ಕಬಾಬ್ ಇದೆ, ತೊಂಬಿಡೋಣ. ಇಲ್ಲ ನಿಂಬೆಹಣ್ಣು, ಕಬಾಬಿಗೆ ನಿಂಬೆಹಣ್ಣು ಇಲ್ಲ ಅಂದರೆ ಮಜಾನೇ ಇರಲ್ಲ. ಸೊ ನಿಂಬೆಹಣ್ಣು ಹಾಕ್ಕೊಂಡು ಕಬಾಬ್ ತೊಗೊಳ್ಳೋಣ. ಮತ್ತು ಮೊಟ್ಟೆ ಇದೆ, ಮೊಟ್ಟೆ ಬಗ್ಗೆ ಹೇಳಲಿಲ್ಲ. ಕಬಾಬಿಂದ ಶುರು ಮಾಡೋಣ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳೋಣ, ಕಣ್ಣಿಗೆ ಆರ್ಬಿಡುತ್ತೆ, ನಿಧಾನಕ್ಕೆ ಎತ್ಕೊಳ್ಳೋಣ. ಸೊ ಚಿಕನ್ ಕಬಾಬ್, ಆಹಾ, ಪೀಸ್ ಅಂತೂ ಅದ್ಭುತವಾಗಿದೆ, ಚೆನ್ನಾಗಿ ಬೆಂದಿದೆ, ಬಿಸಿ ಬಿಸಿಯಾಗಿದೆ. ಜೊತೆಗೆ ಮೇಲ್ಗಡೆ ಚಾಟ್ ಮಸಾಲ ಬೇರೆ ಹಾಕ್ಕೊಡ್ತಾರೆ. ಸೊ ಅವ್ರದ್ದೇ ಮಸಾಲ ಅಂತೆ, ಚಾಟ್ ಮಸಾಲ ಥರ ಮಾಡ್ಕೊಂಡಿರ್ತಾರೆ. ಸೊ ಅವ್ರದ್ದೇ ಮಸಾಲ, ಸೊ ಅದನ್ನು ಹಾಕಿ ಕೊಡ್ತಾರೆ. ಒಂದೊಳ್ಳೆ ಪೀಸ್ ಮಾತ್ರ ಮಾರ್ರೆ ಸಿಕ್ಕಿರೋಂಥದ್ದು. ತೊಂಬಣ.
ಆ ಕೋಟಿಂಗ್ಗೆ ಬಹಳ ಇಷ್ಟ ಆಗೋಂಥದ್ದು ಕರಮ್ ಕರಮ್ ಅನ್ನತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪರ್ಫೆಕ್ಟಾಗಿ ಬಳಸಿದ್ದಾರೆ. ಮತ್ತಿನ್ನು ಕಸೂರಿ ಮೇಥಿ ಎಲ್ಲ ಹಾಕಿರ್ತಾರೆ, ಸೊ ಅದು ಕೂಡ ಇಷ್ಟ ಆಗುತ್ತೆ. ಚೆನ್ನಾಗಿದೆ, ಒಂದೊಳ್ಳೆ ಪೀಸು ಮಾತ್ರ ಚೆನ್ನಾಗಿ ಬೆಂದಿದೆ, ಅದೊಂದು ಖುಷಿ. ಮತ್ತು ನಿಂಬೆಹಣ್ಣು ಬೇರೆ ಹಾಕೊಂಡ್ಬಿಟ್ಟಿರ್ತೀವ, ಲೈಟಾಗಿ ಹುಳಿ ಸಿಗುತ್ತೆ, ಸೂಪರ್. ಚಿಕನ್ ಫ್ರೈ, ಆಹಾ ಎಂಥ ಪೀಸು. ಮತ್ತು ಸೆಮಿ ಗ್ರೇವಿ, ಗ್ರೇವಿ ಬೇರೆ ಇರುತ್ತೆ, ಪೆಪ್ಪರ್ ಜಾಸ್ತಿ ಬಳಸ್ದಂಗಿದ್ದಾರೆ. ಇದು ಸ್ವಲ್ಪ ಖಾರ ಅನ್ಸುತ್ತೆ, ಕಬಾಬ್ ಅಂದಾಗ ಖಾರನೇ ಇರಲ್ಲ, ಇದು ಲೈಟಾಗಿ ಖಾರ ಕೊಡುತ್ತೆ. Chicken quality super. ಮತ್ತು ಮೆಣಸಿನ ಖಾರನೇ ನಿಮಗೆ ಬಹಳ ಇಷ್ಟ ಆಗೋಂಥದ್ದು ಚಿಕನ್ ಫ್ರೈಯಲ್ಲಿ. ಇನ್ನು ಮಟನ್ ಬಿರಿಯಾನಿ. ಸೊ ಮಟನ್ ಬಿರಿಯಾನಿ ಒಂದೊಳ್ಳೆ ಪೀಸು, ಬಿಸಿ ಬಿಸಿ ಬೇರೆ ಇದೆ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಬೇಯಿಸಿದ್ದಾರೆ ಮಟನ್ ಪೀಸ್ ಅಂತೂ. ಮತ್ತಿನ್ನು ರೈಸು ಹಾಗೂ ಪೀಸು. ಮಟನ್ ಅಂತೂ ಅದ್ಭುತವಾಗಿ ಬಂದಿದೆ, ಒಂದು ಒಳ್ಳೆ ಕ್ವಾಲಿಟಿ ಮಟನ್ನ ಬಳಸಿದ್ದಾರೆ, ಕಳೆದೇ ಹೋಗ್ತಾರೆ ಆ ರೇಂಜ್ಗೆ ಇರುತ್ತೆ. ಇನ್ನು ನಮ್ಮ ಬಿರಿಯಾನಿನೂ ಅಷ್ಟೇ ಅಷ್ಟೇ ಸಕ್ಕತ್ತಾಗಿದೆ. ಅತಿ ಹೆಚ್ಚಿನ ಮಸಾಲೆ ಬಳಸಲ್ಲ ಸೋಮು ಕಬಾಬರು, ಲೈಟ್ ಮಸಾಲೆ ಕೊಡ್ತಾರೆ. ಮತ್ತಿನ್ನು ಪಕ್ಕಾ ನಾಟಿ ಮಸಾಲ ಇವರು ಬಳಸೋಂಥದ್ದು, ಪಕ್ಕಾ ನಾಟಿ ಶೈಲಿ ಇರುತ್ತೆ, ಒಂದೊಳ್ಳೆ ಟೇಸ್ಟ್ ಅಂತೂ ಇರುತ್ತೆ ಬಿರಿಯಾನಿ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಬಿರಿಯಾನಿ ಮಾತ್ರ ಕ್ಲಾಸಾಗಿದೆ, ಸೂಪರ್.